ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕೊಟ್ಟೂರು ರಸ್ತೆಯಲ್ಲಿರುವ ಪೀರಲದೇವರ ದರ್ಗಾದ ಬಳಿ ಸದಾ ಸ್ವಚ್ಛತೆ ಕಾಪಾಡಬೇಕು ಮತ್ತು ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಶೀಘ್ರವೇ ಕಲ್ಪಿಸಬೇಕೆಂದು ಅಲ್ಲಿನ ನಾಗರಿಕರು ಪಟ್ಟಣ ಪಂಚಾಯಿತಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ. ಪೀರಲದೇವರ ದೇವರ ದರ್ಗಾ ಪಟ್ಟಣದ ಹೃದಯ ಭಾಗದಲ್ಲಿದ್ದು, ಅದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವುದರಿಂದಾಗಿ ದರ್ಗಾಗೆ ವಾರದ ಕೆಲವು ದಿನಗಳಲ್ಲಿ ನೂರಾರು ಭಕ್ತರು ದರ್ಶನಕ್ಕಾಗಿ ಆಗಮಿಸುತ್ತಿದ್ದು, ಇಲ್ಲಿನ ವಾತಾವರಣದಲ್ಲಿ ನೈರ್ಮಲ್ಯತೆ ಕಾಪಾಡುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕಿದೆ ಮತ್ತು ಮೂಲಭೂತ ಸೌಕರ್ಯಗಳ ಅಗತ್ಯವಿದೆ ಎಂದು ಸ್ಥಳೀಯರು ಪಟ್ಟಣ ಪಂಚಾಯಿತಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ.
ಇಲ್ಲಿ ಬಂದು ಎಲ್ಲ.
ಪೀರ್ಲ ದೇವರಣ.
ಹ್ಞೂ, ಎಲ್ಲ ದೇವ್ರ ಅವೆಲ್ಲ ಮತ್ತೆ ಮೈ ತೊಳೆದು ಎಲ್ಲ ಬಾಯಕ್ಕ ಅದೆಲ್ಲ ತೀರ್ಥ ಗೀರ್ಥ ಹಾಕ್ಬಿಟ್ಟು.
ಯಜಮಾನ್ರಿ, ನಿಮ್ಮ ಹೆಸರೇನ್ರಿ? ಏನ್ರಿ ಸಮಸ್ಯೆ ಇದು?
ಸಮಸ್ಯೆ ಏನಿಲ್ಲ, ಇಲ್ಲಿ ಲೈಟಿಂಗ್ ಇಲ್ಲ, ಕಸ ಬಳೆ ಸರಿ ಬೆಳೆಯಲ್ಲ, ಬರೋದೇ ಇಲ್ಲ. ಯಾವಾಗೋ ಬರ್ತಾರೆ, ಯಾವಾಗ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ. ವಾಣಿಲ್ಲ, ಲೈಟಿಂಗ್ ಇಲ್ಲ, ಕತ್ಲು. ಇಲ್ಲಿ ಬಂದು ಪುಂಡ ಪೋಕರಿ ಕುಂತ್ಕೊಂಡು ಅಳತೆ ಹೊಡೆಯೋದು, ಅದು ಮಾಡೋದು ಮಾಡ್ತಾರೆ.
ಗಲೀಜ್ ಮಾಡ್ತಾರೆ.
ಗಲೀಜು ಮಾಡ್ತಾ ಇದ್ದಾರೆ. ಇಲ್ಲಿ ಗುಡಿದು ಇಲ್ಲಿ ಎಲ್ಲ ಸುತ್ತಮುತ್ತ ಭಾರಿ ಕಸ ಬೀಳ್ತದೆ ಸರ್. ಬಳ್ಕೊಂಬದವರು ಬಾಟ್ಲಿ ಒಳಗಾಗ್ತಾರೆ.
ಹ್ಮ್ ಹ್ಮ್
ಕತ್ಲು ಇಲ್ಲದಕ್ಕೆ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಹ್ಮ್ ಹ್ಮ್
ಎಲ್ಲ ಸ್ವಲ್ಪ ದಯವಿಟ್ಟು ಇದೆಲ್ಲ ವಾರ್ಣ ಮಾಡಿದ್ರೆ ಸಹಕಾರ ಆಗ್ತದೆ ನಮಗೆ. ಮೊದಲೆಲ್ಲ ಭಾಳ ಜನ ಬರ್ತಿದ್ರು. ಈಗೆಲ್ಲ ಸ್ವಲ್ಪ ಲೈಟಿಂಗ್ ಸರಿ ಇಲ್ಲದಕ್ಕೆ ಸ್ವಲ್ಪ ಜನ ಕಡಿಮೆ ಬರ್ತಿದ್ದಾರೆ. ಅದಕ್ಕೆ ನೀವು ದಯವಿಟ್ಟು ಇದಕ್ಕೆ ಸ್ವಲ್ಪ ಸಹಕಾರ ಮಾಡಿ ನಿಮ್ಗೆ ಒಳ್ಳೇದು ಮಾಡಬೇಕು ದಯವಿಟ್ಟು.
ಏನೇನಾಗ್ಬೇಕು, ಏನೇನಾಗ್ಬೇಕು ಇಲ್ಲಿ?
ಲೈಟಿಂಗ್ ಬೇಕು.
ಇಲ್ಲಿ ಏನೇ ಸೌಲಭ್ಯ ಬೇಕು?
ಇಲ್ಲಿ ಲೈಟಿಂಗ್ ಬೇಕು, ಕಸ ಹೊಡಿ ವಾಣ ಮಾಡಬೇಕು.
ಕ್ಲೀನ್ ವಾಣ ಮಾಡಿಸ್ಬೇಕು.
ಇಲ್ಲಿ ಕುಂತ್ಕೊ ಹುಡುಗರಿಗೆ ಬಿಡಿಸ್ಬೇಕು, ಪುಂಡ ಹುಡುಗರಿಗೆ.
ಹಾಂ ಹಾಂ
ಸ್ವಲ್ಪ ದಯವಿಟ್ಟು ನೀವು ಸಹಕಾರ ಮಾಡಿದ್ರೆ ನಮ್ಗೆ ತುಂಬ ಉಪಕಾರ ಆಗ್ತದೆ.
ಅಲ್ಲ, ಈಗ ಪಟ್ಟಣ ಪಂಚಾಯತ್ ಏನಾದ್ರು ಕಸ ತುಂಬಕ್ ಬರ್ತಾರ?
ಬರ್ತಾರೆ, ಯಾವಾಗೋ ಒಂದ್ಸರಿ ಬರ್ತಾರೆ. ಕಸ ಭಾಳ ಬಿದ್ದು ಬಿಡ್ತದೆ. ಅವು ನಾಯಿಗಳು ಅವು ಎಳ್ದಾರೆ ಭಾಳ ಎಲ್ಲ. ಯಾವ್ದು ಕೋಳಿ ಪಾಳಿ ಸತ್ರೆ, ಏನು ಸತ್ರೆ, ನಾಯಿ ಸತ್ರೆ ಇಲ್ಲ ಹಾಕ್ತಾರೆ. ಭಾರಿ ದಾಣಿ ಭಾರಿ ಗಲೀಜು ಮಾಡ್ತಾಯಿದ್ರೆ. ಅದಕ್ಕೆಲ್ಲ ಭಾರಿ ಸಮಸ್ಯೆ ಐತಿ. ಇಲ್ಲಿ ಬರೋರು ಕೂಡ ಹಿಂಜಾರಿ ಬಿಡ್ತಾರೆ. ದೇವಸ್ಥಾನ ಬರೋರು ಕೂಡ ಏನಪ್ಪ ಹಿಂಗೈತೆ ಅಂತೇಳಿ. ಅದಕ್ಕೆ ದಯವಿಟ್ಟು ನೀವು ಇದು ನಮ್ಮ ಸಹಕಾರ ಮಾಡಿ.
ಇದು ಎಷ್ಟನೇ ವಾರ್ಡ್ ಇದು?
ಇದು 13ನೇ ವಾರ್ಡ್.
ಏನ್ ದರ್ಗಾ ಅಂತಾರೆ ಇದಕ್ಕೆ?
ಸಂಸೋಲೆ ದರ್ಗಾ ಅಂತಾರೆ.
ಯಾವ್ದ್ರಿ?
ಸಂಸೋಲೆ ದರ್ಗಾ.
ಹಾ, ಇದು ಕೊಟ್ಟ ರೋಡ್ನಾಗ ಐತಿ.
ಕೊಟ್ಟ ರೋಡ್ನಾಗ ಐತಿ.
ಹಾ, ಕೂಡ್ಲಿಗಿ ಪಟ್ಟಣದಾಗ ನಡ ಊರಾಗ ಐತಿ ಇದು.
ನಡುವರಾಗ ಐತಿ.
ನಡ ಊರಾಗಿದ್ರೆ ಇಷ್ಟೆಲ್ಲ ಗಲೀಜ್ ಐತಿ.
ಇಷ್ಟೆಲ್ಲ ಗಲೀಜು ಐತಿ.
ಹಾ ಹಾ
ಈಗ ಯಾರು ಇದು ನೋಡ್ಕೊಂಬರಿಲ್ಲ ಸರಿಯಾಗಿ.
ಮುನ್ಸಿಪಾಲ್ಟಿ ಕೇಳಿರ ನೀವೇನಾದ್ರೂ ಯಾವಾಗಾರ?
ಹೇಳಿದ್ವಿ, ಹೇಳಿದ್ರು ಬರಲ್ಲ. ನಾವು ಎಷ್ಟೋ ಸಲ ಹೇಳಿದ್ವಿ. ಸರಿಯಾಗಿ ವಾಹನ ಮಾಡ ಬರೋದೇ ಇಲ್ಲ ಅವರು.
ಯಾವಾಗೋ ಒಂದ್ಸರಿ ಬರ್ತಾರೆ, ಬೆಳೆದು ಹೋಗ್ತಾರೆ. ಹ್ಞೂ ಅಂತಾರೆ, ಬರ್ತಾರೆ.
ಇಲ್ಲ, ಗಿಡ ಗಂಟೆ ಎಲ್ಲ ಬೆಳೆದು ಬಿಡುತ್ತೆ.
ಇದೆಲ್ಲ ಭಾರಿ ವಾಣ ಗಿಡ ಗಂಟೆ ಬೆಳೆದು ಬಿಡುತ್ತೆ. ಜನ ಅದು ನೋಡಿ ಭಾರಿ ಗಲೀಜು, ಜನ ಸ್ವಲ್ಪ ಕಡಿಮೆ ಆಗ್ಬಿಟ್ಟಾರೆ. ಮೊದಲು ಭಾಳ ಜನ ಬರೋರು. ಈಗ ಆ ಗಲೀಜು ನೋಡಿ ಲೈಟಿಂಗ್ ಇಲ್ಲ, ಏನಿಲ್ಲ. ಅದು ಭಾಳ ಸಮಸ್ಯೆ ಆಗ್ಬಿಡುತ್ತೆ. ದಯವಿಟ್ಟು ಮಾಡಿದ್ರೆ ಅದೆಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿದ್ರೆ ಬರ್ತಾರೆ, ಸ್ವಲ್ಪ ಒಣಗಿರ್ತತೆ. ದಯವಿಟ್ಟು.
ನಾನು ಪಂಪಾಪತಿ ಮಾತಾಡೋದೇನೆಂದರೆ, ಈ 5ನೇ ವಾರ್ಡು 13ನೇ ವಾರ್ಡು ಎರಡರ ಮಧ್ಯದಲ್ಲಿರ್ತಕ್ಕಂಥ ಈ ಒಂದು ಸೈಯದ್ ಹಜ್ರತ್ ಶಂಸೀರ್ ವಲಿ ದರ್ಗಾ, ಇದು ಈ ನಮ್ಮ ಪಟ್ಟಣ ಪಂಚಾಯತಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನ. ಇದನ್ನ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಲಿ, ಸದಸ್ಯರಾಗಲಿ, ಅಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಾಗಲಿ, ಅಲ್ಲಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ, ಎಲ್ಲರೂ ಯಾರ ಕಣ್ಣಿಗೆ ಇದು ಕಾಣುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾವು ಸಾಕಷ್ಟು ಸಲ ಅವ್ರ ಗಮನಕ್ಕೆ ತಂದಿವಿ. ಇಲ್ಲಿ ಪ್ರತಿ ಗುರುವಾರ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಿದ್ರು ರಾತ್ರಿ ಟೈಮ್ನಲ್ಲಿ. ಈ ಒಂದು ಇಲ್ಲಿರ್ತಕ್ಕಂಥ ಗಲೀಜು, ಇಲ್ಲಿರ್ತಕ್ಕಂಥ ಕತ್ಲು, ಇಲ್ಲಿರ್ತಕ್ಕಂಥ ಈ ಪುಡಾರಿ ಹುಡುಗರ ಒಂದು ಹಾವಳಿ, ಇವೆಲ್ಲ ದಿವಸ ಈ ಒಂದು ದರ್ಗಾ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆ ಒಂದು ಉದಾಹರಣೆ ಆಗಿರ್ತಕ್ಕಂಥ ಈ ಒಂದು ಪ್ಲೇಸು, ಇಂಥ ಒಂದು ಜಾಗನ ನಾವು ಎಲ್ಲರೂ ಸೇರಿ ರಕ್ಷಿಸಬೇಕಾಗಿದೆ. ಆದ್ದರಿಂದ ನಾವುಗಳು ಸಾಕಷ್ಟು ಸಲ ಪಟ್ಟಣ ಪಂಚಾಯತಿಗೆ ಗಮನಕ್ಕೆ ತಂದರೆ ಕೂಡ ಯಾವುದಕ್ಕೂ ಅವರು ಇದು ಕಿವಿಗೆ ಹಾಕ್ಯಂತಿಲ್ಲ. ನಮಗೊಂದು ಅನುಮಾನ ಬಂದ್ಬಿಡತ್ತೆ, ಇದು ಪಟ್ಟಣ ಪಂಚಾಯತಿಗೆ ಸೇರತ್ತಿಲ್ಲ ಈ ದರ್ಗಾ, ನಾವೆಲ್ಲ ಪಟ್ಟಣ ಪಂಚಾಯತಿಗೆ ಐದಿವಿಲ್ಲ ಅಂತ ಬಂದ್ಬಿಡತ್ತು. ಆಮೇಲೆ ಇನ್ನೊಂದು ಏನು ಸಮಸ್ಯೆ ಅಂದರೆ, ಅವ್ರು ಹೇಳ್ತದಾರ, ಪಟ್ಟಣ ಪಂಚಾಯತಿಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಲ್ಲಿ ಹೇಳ್ತದಾರ, ಇಲ್ಲ ಅಣ್ಣ ಇಲ್ಲಿ ನಮ್ಮ ಸ್ಟಾಫ್ ಕಡಿಮೆ ಐತಿ. ಸ್ಟಾಫ್ ಕಡಿಮೆ ಇದ್ರೆ ಯಾಕಂದ್ರೆ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸಾಕಷ್ಟು 45,000 ರೂಪಾಯಿ ಸಂಬಳ ತಗತಕ್ಕಂಥ ಪೌರ ಕಾರ್ಮಿಕರು ಹೆಸರಿಗೆ ಮಾತ್ರ ಬೆಳಗಿನ ಜಾವ ಬಂದು ಹಾಜರಾಕಿ ಹೋಗ್ತಾರ. ಹಾಜರಾಕಿ ಹೋದ ತಕ್ಷಣ ಬೇರೆಯವ್ರಿಗೆ ಯಾರಿಗ 100-200 ರೂಪಾಯಿ ಕೂಲಿ ಕೊಟ್ಟು ಕಳಿಸ್ತಾರ. 100-200 ರೂಪಾಯಿ ಕೂಲಿ ಆಗತಕ್ಕ ಅವನು ಬಂದ್ರೆ ಬಂದ, ಬಿಟ್ರೆ ಬಿಟ್ಟ. ನಿಜವಾದ ಪೌರ ಕಾರ್ಮಿಕರು ಸಂಬಳ ತಗತಕ್ಕಂಥವ್ರು ಬಾಧಕ ಪಟ್ಟು ಬಂದು ಬಳದ್ರೆ ಇದೆಲ್ಲ ಕಸ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಕೂಡ ನಾಲ್ಕು ಚೆನ್ನಾಗುತ್ತೆ ಅಂತ. ಲೈಟಿಂಗ್ ಇಲ್ಲ, ಭಾಳ ಎಲ್ಲ ಅವ್ಯವಸ್ಥೆ ಆಗಿಬಿಟ್ಟಿದೆ.
ಏನೇ ಸೌಲಭ್ಯ ಬೇಕು ಇಲ್ಲಿಗೆಲ್ಲ?
ಇಲ್ಲಿ ರಾತ್ರಿ ಹೊತ್ನಾಗ ಮುಖ್ಯವಾಗಿ ಬೆಳಕು ಬೇಕು, ಬೆಳಕು ಬೇಕು. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಪೊಲೀಸರು ಸಹ ಇದ್ರ ಕಡೆ ಸ್ವಲ್ಪ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಏನ್ರಿ ಯಾರು ಬರ್ತಾರೆ ಪೊಲೀಸರು?
ಬೀಟ್ ಬರ್ಬೇಕು. ಬೀಟ್
ಬರೋದಿಲ್ಲ, ಬೀಟ್ ಬರಬೇಕು. ಇಲ್ಲಿ ಇದನ್ನ ಸ್ವಚ್ಛತೆ ಇಲ್ಲ. ಹಾಗಾಗಿ ಇದನ್ನ ನಾವು ಕೂಡ ಈ ಒಂದು ಭಾಗದ ಒಂದು
4-5 ದಿನ ಬೇಕಣ್ಣ ನೀರು, ಒಂದೊಂದು ಏಟು 8 ದಿನ ಬೇಕು. ನೀರು ಭಾಳ ಹೊತ್ತು ಸಿಗೋದಿಲ್ಲ ಅಣ್ಣ, ಒಂದು ಅರ್ಧ ಗಂಟೆ ಮೇಲೆ ಹೆಚ್ಚಿಗೆ ಬಿಡೋದಿಲ್ಲ ನೀರು.
ಎಷ್ಟನೇ ವಾರ್ಡ್?
ಇದು 13ನೇ ವಾರ್ಡ್ ಅಣ್ಣ.
13ನೇ ವಾರ್ಡ್.
ಎಷ್ಟು ಕೊಡ ಬಿಡ್ತಾನ?
ಒಂದು ಐದು ನಾಲ್ಕೈದು ಕೊಡ್ಪಾನ ಮಸ್ತ್ ಆತು.
ಅಷ್ಟೇ?
ಅಷ್ಟೇ.
ನೀರು ಬರ್ತಾ ಇಲ್ಲ.
ಹಾ.
ಅಲ್ಲ, ಎಷ್ಟು ದಿನದ ಸಮಸ್ಯೆ ಇದು?
ಬಂದ, ಆ?
ಎಷ್ಟು ದಿನದ ಸಮಸ್ಯೆ?
ಏ, ಇವಾಗ ಅಲ್ಲಿ ವರ್ಷಲಿಂದ ಸಮಸ್ಯೆ ಇದು.
ಒಂದು ವರ್ಷದಿಂದ ಸಮಸ್ಯೆ.
ಹಾ, ಹೋಲಿ ಬಿಡು, ಏನ್ ಮತ್ತೆ ಅಂತ ಸುಮ್ಮನೆ ನಾವು ಅಲ್ಲಿಗೆ
ಈಗ ಹೆಂಗಣ್ಣ ಮತ್ತೆ ಈಗ ನೀರು ನೀವು ಹೆಂಗ್ ತರ್ತೀರಿ, ಎಲ್ಲಿಂದ ತರ್ತೀರಿ?
ಏ, ಇಲ್ಲ ಅಂದ್ರೆ ಮತ್ತೆ ಇವು ಏನದ ಅಣ್ಣ, ಇವು ಫಿಲ್ಟರ್ ನೀರು ಅವನೇ ತಗೊಂಬರ್ತೀವಿ ರೊಕ್ಕ ಕೊಟ್ಟು. ಹಾ, ದುಡ್ಡು ಕೊಟ್ಟು ಮತ್ತೆ ಅವನೇ ತರ್ಬೇಕು, ಇಲ್ಲಾಂದ್ರೆ ಮತ್ತೆ ಏನ್ ಏ, ವರ್ಷಲಿಂದ ಸಮಸ್ಯೆ ಐತಿ.
ಒಂದು ವರ್ಷದಿಂದ ಸಮಸ್ಯೆ ಆಯ್ತಾ ಇದು? ಹೇಳಿರ ಮುನ್ಸಿಪಾಲ್ಟಿಗೆ?
ಏ, ಹೇಳತ್ತಣ.
ವಾರ್ಡ್ ಮೆಂಬರ್ಗಳಿಗೆ?
ಎಲ್ಲಾರ್ಗು ಹೇಳತ್, ವಾರ್ಡ್ ಮೆಂಬರ್ಗೆ ಹೇಳತ್ತೆ, ಎಲ್ಲಾರ್ಗು ಹೇಳ್ತೆ. ಹಾ.
ಲೈನ್ ಮ್ಯಾನ್ ಯಾರು ಇಲ್ಲಿ?
ಲೈನ್ ಮ್ಯಾನ್ ಆತ ಪಕ್ರಣ್ಣನೇ ಇರೋದು.
ನೀರ್ ಬಿಡತ್ತ.
ಹಾ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಜಗದೀಶ.